ಯಾತಕ್ಕಾಗಿ ಹೋರಾಟ? ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ ಮಾತಾ ಕಿ.
ಇಂದು ಬಾಗಲಕೋಟ ಜಿಲ್ಲೆಯ ಇಲಕಲ್ಲ ತಾಲೂಕಿನಲ್ಲಿ ಭಾರತೀಯ ಕೀಸನ್ ಸಂಘ ಕರ್ನಾಟಕ ಪ್ರದೇಶ ಕರ್ನಾಟಕ ಉತ್ತರ ಪ್ರಾಂತ ಇಲಕಲ್ಲ ತಾಲೂಕು ಘಟಕ ವತಿಯಿಂದ ತಾಲೂಕಿನಲ್ಲಿ ಸಾಕಷ್ಟು ಮಳೆಯಾಗಿ ಬೆಳೆಗಳು ಹಾನಿಯಾಗಿದೆ ಎಂದು ತಹಶೀಲ್ದಾರ್ ಕಚೇರಿ ಇಲಕಲ್ಲ ಮುಂದೆ ಪ್ರತಿಭಟನೆ ಮಾಡುತ್ತಾ ಮುಖ್ಯಮಂತ್ರಿಯವರಿಗೆ ಹಾಗೂ ಪ್ರಧಾನಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಗೋಂಗಕ್ಕೆ
ಈ ಸಂಧರ್ಭದಲ್ಲಿ ಸಂಘಟನೆಯ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು ಸದಸ್ಯರು ಇದ್ದರು.
ಬೇಕು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ. ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ, ಮಾತಾ ಕಿ, ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಕಿಸಾನ್ ಸಂಘಕ್ಕೆ. ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ, ಮಾತಾ ಕಿ, ಮಾತಾ ಕಿ.
ಆತ್ಮೀಯ ಎಲ್ಲ ರೈತ ಬಂಧುಗಳೇ, ಇಂದು ನಮ್ಮ ಹೋರಾಟದ ಹೋರಾಟಕ್ಕೆ ಸ್ಪಂದಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಲು ಆಗಮಿಸಿರುವ ನಮ್ಮ ತಹಶೀಲ್ದಾರ್ ಸಾಹೇಬ್ರೆ, ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಸತತವಾಗಿ ಸುರಿಯುತ್ತಿರೋ ಮಳೆಯಿಂದಾಗಿ ಇವತ್ತೇನಾಗಿದೆ ಅಂದರೆ, ನಮ್ಮ ರೈತರು ಬೆಳೆದಿರ್ತಕ್ಕಂಥ ಈರುಳ್ಳಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಹೂವಿನ ಜೋಳ ಆಗಿರ್ಬೋದು, ಹೆಸರಾಗಿರ್ಬೋದು, ಹತ್ತಿ ಆಗಿರ್ಬೋದು, ಜೋಳ, ಮೆಣಸಿನಕಾಯಿ ಸೇರಿದಂತೆ ಅನೇಕ ಕೃಷಿ ಇಲಾಖೆ ಉತ್ಪನ್ನಗಳಾಗಿರ್ಬೋದು ಮತ್ತು ತೋಟಗಾರಿಕೆ, ರೇಷ್ಮೆ ಇಲಾಖೆ ವಿವಿಧ ಬೆಳೆಗಳು ಏನಾಗ್ಯಾವ ಅಂದರೆ ನೀರು ಪಾಲಾಗಿದಾವೆ ಸಾಹೇಬ್ರೆ. ಅದಕ್ಕಾಗಿ ನಮ್ಮ ರೈತರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಆದರೆ ಇವತ್ತು ಕೈಗೆ ಬಂದಿರತಕ್ಕಂಥ ತುತ್ತು ಈ ಮಳೆಯ ಅವಾಂತರದಿಂದಾಗಿ ಬಾಯಿಗೆ ಬರದಂತಾಗಿದೆ. ಅದಕ್ಕೆ ನಾವು ರೈತರೆಲ್ಲರೂ ಸಂಕಷ್ಟದಲ್ಲಿ ಸಿಲುಕಿದ್ದು, ಅದಕ್ಕಾಗಿ ಸರ್ಕಾರ ಯಾವುದೇ ತಾಂತ್ರಿಕ ತೊಂದರೆಗಳನ್ನು ಹೇಳದ ಸರ್ಕಾರ ಬೆಳೆ ಹಾನಿಯಾದ ಜಮೀನುಗಳ ಒಂದು ಸಮೀಕ್ಷೆಯನ್ನು ಈಗಾಗಲೇ ನಮ್ಮ ಬೀಳಗಿ ತಾಲೂಕಿನಲ್ಲಿ ನಡೆಸಿದ್ದೇವೆ. ಮೊನ್ನೆ ಕಳೆದ ಎರಡು ಮೂರು ದಿನಗಳಿಂದ ಒಂದು ಮನವಿ ಕೊಟ್ಟಿದಾಗ ಇವತ್ತು ನಮ್ಮ ವಿನೋದ್ ಹತ್ತಳ್ಳಿ ಸಾಹೇಬರು ಸಮಿ ಕಮಿಟಿ ಮಾಡಿ ತಲಾಟಿಗಳನ್ನ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆಯನ್ನು ಕೂಡಿಸಿಕೊಂಡು ಪ್ರತಿ ಹಳ್ಳಿಯಲ್ಲಿ ಇವತ್ತು ಸಮೀಕ್ಷೆ ನಡೆಸಿ ಎಲ್ಲ ಏನು ಹಾನಿಯಾಗ್ಯಾವೋ ಅವುಗಳಿಗೆ ಪರಿಹಾರ ಸೂಚಿಸುವಂಥ ಕಾರ್ಯ ಮಾಡ್ತೀವಿ, ಸರ್ಕಾರಕ್ಕೆ ಅದರ ಮಾಹಿತಿ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ತಾವು ಬಾಗಲಕೋಟೆ ತಹಸೀಲ್ದಾರಾಗಿ ಸೇವೆ ಸಲ್ಲಿಸಿದ್ದಂತೂ ನಾನು ನೋಡಿದ್ದೇನೆ. ಮತ್ತು ನಮ್ಮ ಬೀಳಗಿಯಲ್ಲಿ ಯಾವಾಗಾದರೂ ಬಂದಿರ್ತೀರಿ. ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಅಂದ್ರೆ, ತಾವು ಒಬ್ಬ ರೈತನ ಮಗನಾಗಿ ಇಲ್ಲಿ ರೈತರ ಕಷ್ಟಗಳನ್ನು ತಾವು ಅರ್ಥಕೊಂಡು ಒಂದು ಬೆಳೆ ನಷ್ಟ ಪರಿಹಾರಕ್ಕಾಗಿ ಒಂದು ತಲಾಟಿ ಕೃಷಿ ಇಲಾಖೆ ಅಧಿಕಾರಿಗಳನ್ನು ಸೇರಿಕೊಂಡು ಒಂದು ಕಮಿಟಿ ಮಾಡಿ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಹಾನಿಗೆ ಒಂದು ಪರಿಹಾರ ಸೂಚಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನು ಬೆಳೆ ವಿಮೆ ಪಾವತಿಸಿ ಪಾವತಿ ಮಾಡತಕ್ಕಂಥ ಅವಧಿ ಮುಗಿದೈತಿ, ಈಗ ಅದನ್ನು ಮುಂದುವರಿಸ್ಬೇಕಂತೇಳಿ ಅದನ್ನು ಸರ್ಕಾರ ಮಟ್ಟಕ್ಕೆ ತಾವು ಒಂದು ಕಾಗದವನ್ನು ರೈತರ ಒತ್ತಾಯ ಇದೆ, ಅದನ್ನು ಮುಂದುವರಿಸ್ಬೇಕಂತೇಳಿ ತಾವು ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕಳಿಸ್ರಿ. ಮತ್ತು ಇವತ್ತೇನಾಗೈತೆ ಅಂದ್ರೆ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ವಿವಿಧ ಪ್ರಕೃತಿ ವಿಕೋಪಗಳಿಂದ ಬೆಳೆಗೆ ಹಾನಿಯಾದ್ರ ಪರಿಹಾರಕ್ಕಾಗಿ ಜಾರಿಗೆ ತಂದಿರತಕ್ಕಂಥ ಯಾವುದಂದ್ರೆ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ರೈತರಿಗೆ ಅತ್ಯಂತ ಲಾಭದಾಯಕವಾಗಿದೆ. ಆದರೆ ಹೋಬಳಿವಾರು ಕೆಲವು ಬೆಳೆಗಳಿಗೆ ಮಾತ್ರ ಬೆಳೆ ವಿಮೆ ಪಾವತಿಗೆ ಅವಕಾಶ ನೀಡಿದ್ದು, ಎಲ್ಲ ಬೆಳೆಗಳಿಗೆ ವಿಮೆ ವಿಮೆ ಪಾವತಿಸಲು ಅವಕಾಶ ನೀಡಬೇಕು. ಯಾಕಂದ್ರೆ ಇವತ್ತು ಇಲ್ಲಿ ಅವ್ರಿಗೆ ಎಟ್ಟ ಆದ್ರೆ ಏನೈತಂದ್ರೆ ಇವತ್ತು ಜೋಳ ಇಂಥ ಒಂದು ಎರಡು ಮೂರು ಥರ ಗುರುತಿಸ್ತೀರಿ ಹೋಬಳಿವಾರ. ಅದಾಗಬಾರ್ದು. ರೈತ ಯಾವ್ದಾರ ಬೆಳೆ ಬೆಳೆಯಲಕ್ಕ ನನಗೆ ತೋಟಗಾರಿಕೆ ಬೆಳೀಲಿ, ರೇಷ್ಮೆ ಬೆಳೀಲಿ, ಒಟ್ಟು ಕೃಷಿ ಇಲಾಖೆ ಬೆಳೆಯರೇ ಬೆಳೀಲಿ, ಅದು ಎಲ್ಲ ಬೆಳೆಗೂ ಏನು ಮಾಡ್ಬೇಕಂದ್ರೆ ವಿಮೆ ಕಟ್ಟಕ್ಕೆ ರೈತರಿಗೆ ಪರವಾನಗಿ ಕೊಡಬೇಕು. ಅಷ್ಟಲ್ಲದೆ.